ಇನ್ನು ಗ್ರಾಮಸ್ಥರಿಂದ ಪೊಲೀಸ್ ಠಾಣೆಯ ಮುಂಭಾಗ ಪ್ರತಿಭಟನೆಯೂ ನಡೆದಿದೆ. ಲಾಠಿ ಚಾರ್ಜ್ ಆಗಿದ್ರಿಂದ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. ಸ್ಥಳಕ್ಕೆ ಎಸ್ಪಿ, ಡಿಎಸ್ಪಿ, ಜಿಲ್ಲಾಧಿಕಾರಿ ಆಗಮನಕ್ಕೆ ಪಟ್ಟನ್ನ ಹಿಡಿದಿದ್ದಾರೆ. ಠಾಣೆಯ ಮುಂಭಾಗ ಧರಣಿ ಕೂತ್ಬಿಟ್ಟಿದ್ದಾರೆ ಗ್ರಾಮಸ್ಥರು. ಈ ರೀತಿಯಾಗಿ ಲಾಠಿ ಚಾರ್ಜ್ ಮಾಡೋದ್ರ ಮೂಲಕ ಏನ್ ಪರಿಸ್ಥಿತಿ ತಿಳಿಯಾಗಿಸೋ ಪ್ರಯತ್ನ ಮಾಡಿದ್ರು, ಅದನ್ನ ವಿರೋಧಿಸಿ, ಲಾಠಿ ಚಾರ್ಜ್ ವಿರೋಧಿಸಿ ಧರಣಿ ಕೂತ್ಬಿಟ್ಟಿದ್ದಾರೆ ಅಲ್ಲಿನ ಗ್ರಾಮಸ್ಥರು ಪೊಲೀಸ್ ಠಾಣೆ ಮುಂದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಡೆವಲಪ್ಮೆಂಟ್ಗಳಾಗ್ತಾ ಇದೆ. ಅದ್ರ ಮಧ್ಯದಲ್ಲಿ ಈಗ ಯೂಟ್ಯೂಬರ್ಸ್ ಹಾಗೂ ಮತ್ತೊಂದು ಗುಂಪಿನ ನಡುವೆ ನಡೆದಿರುವಂತ ಸಂಘರ್ಷ, ಇದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ಕೊಡೋದಾದ್ರೆ.
ಆ ಹೌದು ಸೌಖ್ಯ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಬಿಗ್ ಬಾಸ್ ರಜತ್ ಏನಿದ್ದ ಆತ ಅವರು ಈ ಸೌಜನ್ಯ ಮನೆಗೆ ಭೇಟಿ ಕೊಟ್ಟಿದ್ರು. ಭೇಟಿ ಕೊಟ್ಟು ವಾಪಸ್ ಆಗುವಂತ ಸಂದರ್ಭ ಒಂದಿಷ್ಟು ಯೂಟ್ಯೂಬರ್ಗಳು ಅವರ ಸಂದರ್ಶನವನ್ನ ಮಾಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ ಧರ್ಮಸ್ಥಳ ಗ್ರಾಮದ ಒಂದು ರಸ್ತೆಯಲ್ಲಿ. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಮತ್ತು ಯೂಟ್ಯೂಬರ್ಗಳ ನಡುವೆ ಒಂದು ರೀತಿ ಮಾತಿನ ಚಕಮಕಿ ನಡೆದಿದೆ. ಅದು ಮುನ್ ತಾರಕಕ್ಕೇರಿ ಅವ್ರ ಮೇಲೆ ಹಲ್ಲೆಯಾಗಿ ಆ ಹಲ್ಲೆ ನಡೆದಂತ ಘಟನೆಗಳು ಕೂಡ ನಡೆದಿತ್ತು. ಈ ಬಳಿಕ ಆ ಯೂಟ್ಯೂಬರ್ಗಳ ಪರ ಅಂದ್ರೆ ಸೌಜನ್ಯ ಹೋರಾಟಗಾರರ ಒಂದು ತಂಡ ಏನಿದೆ ಅದು ಕೂಡ ಇಲ್ಲಿ ಬಂದು ಜಮಾವಣೆ ಆಗಿತ್ತು ಆ ರಸ್ತೆಯಲ್ಲಿ ಎಲ್ಲಿ ಹಲ್ಲೆ ನಡೆದಿತ್ತು ಆ ಭಾಗದಲ್ಲಿ. ಆ ಇದಾದ ಬಳಿಕ ಅಲ್ಲೂ ಕೂಡ ಒಂದು ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಈ ಸಂದರ್ಭ.
ಓಕೆ, thank you Aditya ಡೀಟೇಲ್ಸ್ಗೆ. ಗಮನಿಸ್ತಾ ಇದ್ದೀರಾ ದೃಶ್ಯಗಳನ್ನ, ಸಾಕಷ್ಟು ಸಂಘರ್ಷ ಏರ್ಪಟ್ಟಿತ್ತು. ಸದ್ಯ ಅಲ್ಲಿ ಪೊಲೀಸರು ಹರಸಾಹಸ ಪಟ್ಟು ಪರಿಸ್ಥಿತಿಯನ್ನ ತಿಳಿಯಾಗಿಸುವಂತ ಪ್ರಯತ್ನ ಮಾಡಿದ್ದಾರೆ. ಗಾಯಗೊಂಡವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ.